తిథి శుక్ల శుక్లపక్షం ఏకాదశి తిథి అతను ఉత్తరం వైపు తను చూస్తాడు. ఆ ద్వారం దర్శనం చేసుకుంటే మనకు వైకుంఠ ప్రాప్తి వస్తుంది.
ಸ್ಟಾರ್ಟ್ ಮಾಡೋಣ. ನಮಸ್ತೆ, ನನ್ನ ಹೆಸರು ಗೋವಿಂದರಾಜು ಅಂತ. ನಮ್ಮ ಮುನಿಯಪ್ಪನವರ ತಾತನವರ ಮೊಮ್ಮಗ ಮಾತಾಡೋದು. ಎಲ್ಲರಿಗೂ ಒಳ್ಳೇದಾಗಬೇಕು. ಆ ವೈಕುಂಠ ಏಕಾದಶಿ ವೈಕುಂಠ ತೆರೆದಿರುತ್ತೆ ಅಂತೇಳಿ ರೆಡಿ ಮಾಡಿ ಉಪವಾಸ ಇದ್ದು ಸೇವೆ ಮಾಡಿ ರೆಡಿ ಮಾಡಿ ಅವರ ಅನುಗ್ರಹ ಪಡೆದು ಎಲ್ಲರೂ ಮಾಡಿ ಅವರ ಅನುಗ್ರಹ ಈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹಲಸೂರಿನಲ್ಲಿರುವ ದೇವಸ್ಥಾನದಲ್ಲಿ ಎಲ್ಲರೂ
ದರ್ಶನ ಮಾಡ್ತಾರೆ, ಬಾಲಾಜಿ ದರ್ಶನ ಮಾಡ್ತಾರೆ. ಅದೇ ರೀತಿ ವೈಕುಂಠ ಏಕಾದಶಿ ಅಂದ್ರೆ ಸುಮಾರು ಜನ ಕಾಯ್ತಾ ಇರ್ತಾರೆ. ಹಲಸೂರು ಭಾಗ ಆಗಲಿ, ಬೇರೆ ಬೇರೆ ಭಾಗದಿಂದ ಜನಗಳು ಬಂದು ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಈ ದ- ದೇವರ ದರ್ಶನ ಮಾಡಿ ಅವ್ರಿಗೆ ತುಂಬಾ ಪ್ರಾರ್ಥನೆ ಪುಣ್ಯ ಪುಣ್ಯದ ದೇವಸ್ಥಾನ ಆದಂತ ನಮ್ಮ ಹಲಸೂರು ಭಾಗದಲ್ಲಿ. ಅದೇ.
ಆ ತಾತಗೆ ಎಷ್ಟು ವರ್ಷ? ಹಾಂ, ಏನು ಹಂಡ್ರೆಡ್? Super super. ಹಾಂ ಹಾಂ, ಬನ್ನಿ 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 ಬನ್ನಿ.
కాయేన వాచ మనసేంద్రియ రక్షతి ఆయు ఆరోగ్యైశ్వర్య అభివృద్ధిరస్తు. శ్రీమన్నారాయణ స్వామి కృపాకటాక్ష
ಜಾಗ ಬಿಡಲು ಅಣ್ಣ.
ಹಾಂ, ಇರಿ ಇರಿ.
ಅಣ್ಣ, ಇಲ್ಲಿ ಇಲ್ಲಿ.
ಸ್ವಾಮಿ, ಕೊಂಚ ಅಪ್ಡೇಟ್, ಕೊಂಚ ಬೇಕು ಅವ್ರು ಅಪ್ಡೇಟ್ ಫೋಟೋ.
కరోతి కళ్యాణం ఆరోగ్యం ఆయుష్యం ధన సంపద శత్రుబుద్ధి వినాశాయ దీపజ్యోతి నమోస్తుతే నమో నారాయణ ఆంజనేయ స్వామియే నమః.
ಹಂಗೆ ಇರುங்க.
ఆంజనేయ విద్మహే వాయుపుత్రాయ ధీమహి తన్నో హనుమాన్ ప్రచోదయాత్.
ಓ ಸ್ವಾಮಿ, ಆಯ್ತು, ಬನ್ನಿ ಬನ್ನಿ ಸ್ವಾಮಿ, ವಾ ಸ್ವಾಮಿ.
శ్రీ శ్రీమన్నారాయణ పాదోదకం
ಹಾಂ, ಅಲ್ಲಿ ಬರ್ತಾರೆ, ಅಲ್ಲಿ ಬರ್ತಾರೆ, ಹಂಗೆ ಮಾಡಿ. ಸ್ವಾಮಿ, ತೀರ್ಥ ಇಸ್ಕೊಳ್ಳಿ.
నారాయణ విద్మహే వాసుదేవాయ ధీమహి ప్రచోదయాత్.
ಬನ್ನಿ ಮಾ, ಬನ್ನಿ ಬನ್ನಿ, ಹಂಗೆ ಬನ್ನಿ. ಬನ್ನಿ ಬನ್ನಿ ಬನ್ನಿ, ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ. ನೂರನೇ ವರ್ಷ ದರ್ಶನಕ್ಕೆ ಬಂದಿದ್ದಾರೆ.
ಹಾಂ, ಸರಿ.
శ్రీమన్నారాయణ నారాయణ హరి హరి లక్ష్మీ నారాయణ నారాయణ హరి హరి
ಹಾ ಹಾ, ಅವ್ರ ಕೈಲಿ ಕೊಡಿ. ಅವ್ರು
నారాయణ నారాయణ హరి.
ಡೌನಲ್ಲಿ ಇಟ್ಕೊಳ್ಳಿ, ಡೌನಲ್ಲಿ ತಗೊಳ್ಳಿ, ಹಾಗೆ ಮಕ ಬರಲಿ. ದಾರಿ ಬಿಡಮ್ಮ, ದಾರಿ ಬಿಡು, ದಾರಿ ಬಿಡಿ.
ಇಲ್ಲಿ ಬಳಿ ಗುರು.
ಆ ಕಡೆ ಹೋಗ್ತೀಯಮ್ಮ, ಆ ಕಡೆ ಹೋಗಿ.
నారాయణ సమర్పయామి ఏతత్ ఫలం శ్రీమన్నారాయణ.
ನಮ್ಮದು P P S C B S C B C channel.
శ్రీమన్నారాయణుడు యోగముద్రలు యోగముద్రలు స్వర్గ మత్స్య పాతాళ లోకాలు అన్నీ, పద్నాలుగు భువనాలు, స్వర్గ మత్స్య పాతాళ లోకాలు అన్నీ దృష్టిలో పెట్టుకొని అంతా చూసి అంతా అయిన తర్వాత యోగముద్రలో ఉండి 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 నాలుగు మాసాలు అయిపోయిన తర్వాత పుష్యమాసం శుక్లపక్షం ఏకాదశి తిథి, శుక్ల శుక్లపక్షం ఏకాదశి తిథి అతను ఉత్తరం వైపు తను చూస్తాడు. ఆ ఉత్తర వైపు ఉత్తర వైపు చూసినప్పుడు మనము ఉత్తర ద్వారా ఉత్తర ద్వారం దర్శనం చేసుకుంటే మనకు వైకుంఠ ప్రాప్తి వస్తుంది. ఆ శ్రీమన్నారాయణుని యొక్క ఆశీర్వాదం ఉంటుంది.
పొద్దునికా ఉపవాసం ఉండారా?
ఆ?
పొద్దునికా ఉపవాసం ఉండారా? ఇప్పుడు ఈరోజు మీరే పొద్దునికా మీరు ఉపవాసం ఉండారా?
ఉపవాసం ఏమి తినలేదు, ఉపవాసంతోనే వచ్చాను. అంచేత నాకు శక్తి లేదు.
ಕೈ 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 ತೆಗಿ.
ಸ್ಟಾರ್ಟ್ ಮಾಡೋಣ. ನಮಸ್ತೆ, ನನ್ನ ಹೆಸರು ಗೋವಿಂದರಾಜು ಅಂತ. ನಮ್ಮ ಮುನಿಯಪ್ಪನವರ ತಾತನವರ ಮೊಮ್ಮಗ ಮಾತಾಡೋದು. ಈ ವೈಕುಂಠ ಏಕಾದಶಿ ಅಂದರೆ ಇದು ಸ್ವಾಮಿಯವರ ವೈಕುಂಠ ಏಕಾದಶಿ, ಶ್ರೀಮನ್ ನಾರಾಯಣನ ಈ ಲೋಕದಲ್ಲಿ ಎಲ್ಲರಿಗೂ ಒಳ್ಳೇದಾಗಬೇಕು. ಆ ವೈಕುಂಠ ಏಕಾದಶಿ ವೈಕುಂಠ ತೆರೆದಿರುತ್ತೆ ಅಂತೇಳಿ ರೆಡಿ ಮಾಡಿ ಉಪವಾಸ ಇದ್ದು ಸೇವೆ ಮಾಡಿ ರೆಡಿ ಮಾಡಿ ಅವರ ಅನುಗ್ರಹ ಪಡೆದು ಎಲ್ಲರೂ ಮಾಡಿ ಅವರ ಅನುಗ್ರಹ ಈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹಲಸೂರಿನಲ್ಲಿರುವ ದೇವಸ್ಥಾನದಲ್ಲಿ ಎಲ್ಲರೂ ಈಗಾಗಲೇ ಬಂದು ಎಲ್ಲರೂ ಸೇವೆ ಮಾಡಿ ತುಂಬ ಅನುಗ್ರಹ ಆಗಿ ಎಲ್ಲರಿಗೂ ಒಳ್ಳೆಯದಾಗಿದೆ. ಆದ್ದರಿಂದ ಈ ವೈಕುಂಠ ಏಕಾದಶಿ ವರ್ಷ ವರ್ಷ ನಡೀತಾ ಇರುತ್ತೆ. ಎರಡನೇದಾಗಿ ಏಪ್ರಿಲಲ್ಲಿ ಕಾರ್ ಫೆಸ್ಟಿವಲ್ ಅಂತೇಳಿ ಸ್ವಾಮಿಯ ರಥೋತ್ಸವ ಇರುತ್ತೆ. ಅದು ಎಲ್ಲರೂ ಬಂದು ಸೇರಿ ಎಲ್ಲರೂ ಮಾಡ್ಕೊಳ್ತಾರೆ. ಆಮೇಲೆ ಶ್ರಾವಣ ಶನಿವಾರದಲ್ಲಿ ಎರಡನೇ ಶನಿವಾರ ಇಲ್ಲ ಮೂರನೇ ಶನಿವಾರ ಶ್ರೀನಿವಾಸ ಕಲ್ಯಾಣೋತ್ಸವ ಇರುತ್ತೆ. ಆದ್ದರಿಂದ ಎಲ್ಲರೂ ಪಾಲ್ಗೊಂಡು ಆ ಸ್ವಾಮಿಯ ಕಲ್ಯಾಣೋತ್ಸವ ಸೇವೆಯನ್ನು ಇದು ಮಾಡ್ತಾರೆ. ನಾಲ್ಕನೆಯದಾಗಿ ಶ್ರೀ ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದು ಬೆಳ್ಳಿ ರಥೋತ್ಸವ ಲೇಪನ ಮಾಡ್ತಾ ಇದ್ದೀವಿ. ಬೆಳ್ಳಿ ರಥೋತ್ಸವ ಲೇಪನ ಮಾಡ್ತಾ ಇದ್ದೀವಿ. ಅದಕ್ಕೆ ಸಾಕಷ್ಟು ಜನರು ಬಂದು ಈ ಈ ಸೇವೆಯನ್ನು ಮಾಡಿ ತುಂಬ ಜನರು ಭಕ್ತರು ಬಂದು ಈ ಲೇಪನಕ್ಕೆ ಬಂಗಾರದ ಸೇವೆ ಇಲ್ಲ ಹಣದ ಸೇವೆ, ಅವರ ಅನುಕೂಲ ಸೇವೆ, ಯಾರು ಏನೇನು ಸೇವೆಯನ್ನು ಮಾಡಬೇಕು, ಎಲ್ಲರೂ ಅನುಗ್ರಹ ಪಡೆದು ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ. ಆಮೇಲೆ ಈ ಚಾನಲ್ನ ಓಪನ್ ಮಾಡ್ತಕ್ಕಂಥ ಭಕ್ತಿ ಟಿ ವಿ ಚಾನಲ್ನವ್ರಿಗೂ ಮತ್ತು ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ರೆಡಿ ಮಾಡಿ ಇವತ್ತಿನ ದಿವಸ ಈ ವೈಕುಂಠ ಏಕಾದಶಿ ತುಂಬ ಚೆನ್ನಾಗಿ ನಡೀಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ ಎಲ್ಲ ಪ್ರಾರ್ಥನೆ ಮಾಡ್ಕೋತೇವೆ.
ಈಗ ಇಷ್ಟೊಂದು ಮಾ- ಮಾಡ್ತಿರಲ್ಲ ವಿಜೃಂಭಣೆಯಿಂದ, ಇದಕ್ಕೆ ಯಾರು ಸಹಕಾರ ಎಲ್ಲ?
ಹಾಂ ಹಾಂ ಇದು ಈ ಸಹಕಾರ ಎಲ್ಲ ಬಂದು ಎಲ್ಲ ಭಕ್ತರು ಸೇರಿ, ಎಲ್ಲ ಆಮೇಲೆ ಟ್ರಸ್ಟ್ ಮೆಂಬರ್ ಎಲ್ಲ ಸೇರಿ ಎಲ್ಲರೂ ಸೇರಿ ಇದನ್ನು ಸೇವೆ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಅಲ್ಲ, ಒ- ವರ್ಷಕ್ಕೊಂದೊಂದು ಮಾಡ್ತೀರಾ?
ಹೌದು, ವರ್ಷದಲ್ಲಿ ಆ ಒಂದೊಂದು ವರ್ಷಕ್ಕೆ ಒಂದೊಂದು ಸಾರಿ ಆ ವೈಕುಂಠ ಏಕಾದಶಿ, ಕಾರ್ ಫೆಸ್ಟಿವಲ್ಲು, ಶ್ರೀನಿವಾಸ ಕಲ್ಯಾಣೋತ್ಸವ, ಆಮೇಲೆ ಈಗ ಹೊಸದಾಗಿ ಈಗ ಈ ತೇರು ಮಾಡಿ ರಥ ಮಾಡಿ ಬಂಗಾರದ ತೇರು ಲೇಪನ ಮಾಡಿ ರೆಡಿ ಮಾಡಿ ಎಲ್ಲ ಮಾಡ್ತಾ ಇದ್ವಿ.
ವರ್ಷಕ್ಕೊಂದೊಂದು ಡಿಸೈನ್ ಮಾಡ್ತೀರಾ?
ಇದಕ್ಕೆ ಸಾಕಷ್ಟು ಜನ ಕೊಟ್ಟಿದ್ದಾರೆ, ಇನ್ನೂ ಸಾಲದು, ಇನ್ನೂ ಸ್ವಲ್ಪ ಕೊಡಬೇಕು, ಎಲ್ಲರೂ ಬಂದು ಸೇರಬೇಕು, ಎಲ್ಲ ಸೇವೆ ಸೇರಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಮೋ ವೆಂಕಟೇಶ್ವರ. ನಮ್ಮ ನಮ್ಮ ಹಲಸೂರು ಭಾಗದಲ್ಲಿ ವಿಶೇಷವಾದಂಥ ನಮ್ಮ ಹಲಸೂರು ವೆಂಕಟೇಶ್ವರ ದೇವಸ್ಥಾನ ಅಂದರೆ ಪ್ರತಿಷ್ಠಿತವಾದ ದೇವಸ್ಥಾನ. ಇಲ್ಲಿ ಭಕ್ತಾದಿಗಳು ಶನಿವಾರ ಆದರಂದ್ರೆ ಭಕ್ತಾದಿಗಳು ಅಷ್ಟೊಂದು ಜನ ಭಕ್ತಾದಿಗಳು ಬಂದು ಇಲ್ಲಿ ವೆಂಕಟೇಶ್ವರನ ದರ್ಶನ ಮಾಡ್ತಾರೆ, ಬಾಲಾಜಿ ದರ್ಶನ ಮಾಡ್ತಾರೆ. ಅದೇ ರೀತಿ ವೈಕುಂಠ ಏಕಾದಶಿ ಅಂದ್ರೆ ಸುಮಾರು ಜನ ಕಾಯ್ತಾ ಇರ್ತಾರೆ. ಹಲಸೂರು ಭಾಗ ಆಗಲಿ ಬೇರೆ ಬೇರೆ ಭಾಗದಿಂದ ಜನಗಳು ಬಂದು ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಈ ದೇವರ ದರ್ಶನ ಮಾಡಿ ಅವ್ರಿಗೆ ತುಂಬ ಪ್ರಾರ್ಥನೆ ಪುಣ್ಯ ಪುಣ್ಯದ ದೇವಸ್ಥಾನ ಆದಂಥ ನಮ್ಮ ಹಲಸೂರು ಭಾಗದಲ್ಲಿ. ಅದೇ ರೀತಿ ಈ ದೇವಸ್ಥಾನದಲ್ಲಿ ಒಂದ್ಸರಿ ಬರಬೇಕಾದ್ರೆ ಆಚೆ ಮಾಡಿರೋಂಥ ಡೆಕೋರೇಷನ್ ಆಗಲಿ, ದೀಪಾಲಂಕಾರ ಆಗಲಿ ಎಲ್ಲ ಮಾಡಿದ್ಮೇಲೆ ಹೊರಗಡೆ ಇನ್ನೂ ಬಂದಾಗ ಇನ್ನೂ ತುಂಬ ಚೆನ್ನಾಗಿ ದೇವರು ನಮ್ಮ ನೋಡಿದಾಗ ತಿರುಪತಿಯಲ್ಲಿ ನೋಡ್ದಂಗೆ ಅಷ್ಟು ಅದ್ಭುತವಾಗಿ ಇರುತ್ತದೆ ನಮ್ಮ ದೇವಸ್ಥಾನ. ಅದು ಅದನ್ನು ಮಾಡಿದಂಥ ಇಲ್ಲಿ ಸೇರಿರೋಂಥ ಕುಟುಂಬದವರು, ಇಲ್ಲಿ ಒಂದು ಐದು ಜನ ಕುಟುಂಬದವರು ಸೇರಿ ಒಗ್ಗಟ್ಟಾಗಿ ಸೇರಿಸಿ ಅವರು ಈ ದೇವಸ್ಥಾನವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಿದ್ದವ್ರ ಮನದಲ್ಲಿ ಏನನ್ನು ಬೇಡ್ಕೊಂಡಿರ್ತಾರೋ ಅದೆಲ್ಲ ನೆರವೇರುತ್ತೆ ಅಂತೇಳಿ ನಾನು ಇಲ್ಲಿ ಮಾಡ್ತೀನಿ. ಭಕ್ತಿ ಇರುತ್ತೆ.
ಭಕ್ತಿ ಟಿವಿ.
ಭಕ್ ನಾನು ಭಕ್ತಿ ಟಿವಿ ಅವ್ರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಶ್ರೀ.
ಆ ಕಡೆ ಸರ್, ಎಂಟ್ರೆನ್ಸ್ ಈ ಕಡೆ ಇಲ್ಲ. ರಾಜೇಶ್ ಇಲ್ಲ ಇಲ್ಲಿ, ಅಲ್ಲಿ ಆ ಕಡೆ.